Friends, welcome back back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಳೋಂಥ ಕುಚ್ಚು ಡಿಸೈನ್ಸ್ನ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಕ್ರೋಶ ಕುಚ್ಚು ಡಿಸೈನ್ಸ್ನ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಈ ಡಿಸೈನ್ ಕೊನೆವರೆಗೂ ನೋಡಿ. ಈ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಎರಡು ಸಿಂಗಲ್ ನಾಟ್ನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಇಲ್ಲಿ ನೀವು ಕುಚ್ಚಿಗೆ ಫೋರ್ ಚೈನ್ನ ಹಾಕೋಬೇಕಾಗುತ್ತೆ. ಕುಚ್ಚು ಬೇಡ ಅಂತ ಹೇಳಿದರೆ ಸ್ಕಿಪ್ನ ಮಾಡ್ಬೋದು. ಕುಚ್ಚಿಗೆ ಫೋರ್ ಚೈನ್ಸ್ನ ಹಾಕ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ನೀಟಾಗಿ ನೀಟಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ ತೊಗೋಬೋದು. ನೀವು ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀರೋ ಅದನ್ನೇ ತೊಗೊಳ್ಳಿ. ನೀಡ್ ಥ್ರೆಡ್ ಬಂದು ನಾನು ಆರೆಳೆ ಲೈಟ್ ಬ್ಲೂ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಆರೆಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಒಂದು ಸಿಂಗಲ್ not ಮಾಡಿಕೊಂಡು ಮತ್ತೆ ಪಕ್ಕದಲ್ಲಿ ಒಂದು ಮತ್ತೊಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳೋಣ. ಈ ಡಿಸೈನ್ಗೆ ಎರಡು ಸಲ ಸಿಂಗಲ್ ನಾಟ್ನ ಮಾಡಿಕೊಂಡ್ರೆ ಲುಕ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎರಡು ಸಲ ಸಿಂಗಲ್ ನಾಟ್ನ ಮಾಡಿಕೊಂಡು ನೋಡಿ, ಈ ರೀತಿ ಒಂದು ಸತಿ ಲಾಕ್ ಆದಮೇಲೆ ಮತ್ತೊಂದು ಟೈಮ್ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಡ್ರಮ್ ಶೇಪ್ ಬೀಡ್ಸ್ನ ತಗೊಳ್ಳೋಣ ಫ್ರೆಂಡ್ಸ್. ಉದ್ದ ಬೀಡ್ಸು ನಿಮ್ಮ ಹತ್ರ ಯಾವ ರೀತಿ ಇದೆಯೋ ಅದನ್ನು ಯೂಸ್ ಮಾಡ್ಕೊಬೋದು. ಡ್ರಮ್ ಶೇಪ್ ಬೀಡ್ಸ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೀಟಾಗಿ ಇಟ್ಕೊಂಡು ಅಲ್ಲಿಗೆ ಒಂದು ಸಿಂಗಲ್ not. ನೋಡಿ, ಈ ರೀತಿ ಸಿಂಗಲ್ not ಮಾಡಿ ನೋಡಿ, one chain, two chain, three chain, three chain ಹಾಕ್ಕೊಂಡು ತ್ರೀ ಟು ಫೋರ್ ಚೈನ್ ಕೂಡ ಹಾಕ್ಕೋಬೋದು. ಫೋರ್ ಚೈನ್ ಹಾಕಿ ನೋಡಿ, ಈ ಸೈಡು ಎರಡು ಸಿಂಗಲ್ ಕ್ರೋಶೆ ಇದೆಯಲ್ಲ ನೋಡಿ, one chain, two chain, three chain, four chain, four chain ಹಾಕ್ಕೊಂಡು ನೋಡಿ, ಈ ಸೈಡು ಥ್ರೆಡ್ನ ಮೇಲೆ ಮಾಡ್ಕೊಳ್ಳಿ. ಈ ಸೈಡ್ ಎರಡು ಸಿಂಗಲ್ not ಇದೆಯಲ್ವ, ಅಲ್ಲಿ ಎರಡು ಸಿಂಗಲ್ not ಮಧ್ಯೆ ನೀಡಲ್ನ ಹಾಕಿ ನೋಡಿ, ಈ ರೀತಿ ಥ್ರೆಡ್ನ ಎಳ್ಕೊಳ್ಳಿ. ಅಥವಾ ಹಿಂದೆ ತಿರುಗಿಸ್ಕೊಂಡು ಬೇಕಾದರೆ ನೀವು ಥ್ರೆಡ್ನ ತೊಗೋಬೋದು. ನೋಡಿ, ಈ ರೀತಿ ಥ್ರೆಡ್ನ ಎಳ್ಕೊಂಡು ಇಲ್ಲಿಗೆ ಒಂದು ಲಾಕ್ನ ಮಾಡ್ಕೊಳ್ಳಿ, ಸಿಂಗಲ್ ಲಾಕ್. ನೀವು ನಾಲ್ಕು ಚೈನ್ನ ಬೀಡ್ ಪಕ್ಕದಲ್ಲಿರೋ ಎರಡು ಸಿಂಗಲ್ ಕ್ರೋಶೆ ಮಧ್ಯೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ನೋಡಿ ಫ್ರೆಂಡ್ಸ್, ಮತ್ತೆ ಒಂದು ಬೀಡನ್ನ ತಗೊಳ್ಳೋಣ, ಡ್ರಮ್ ಬೀಡನ್ನೇ ತಗೊಳ್ಳೋಣ.
ಡ್ರಮ್ ಬೀಡನ್ನ ತಗೊಂಡು ಬೀಡನ್ನ ಹಾಕ್ಕೊಳ್ಳಿ, ಥ್ರೆಡ್ಗೆ ಪಾಸ್ ಮಾಡಿ ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ನ ಮಾಡಿಕೊಂಡು ಫ್ರೆಂಡ್ಸ್ ಇಲ್ಲಿ ಒನ್ ಟೈಮ್ ನೀಡಲ್ ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ಟೂ ಟೈಮ್ ಬೇಕಾದರೂ ಸುತ್ಕೊಬೋದು. ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೋಡಿ, ನೀವೇನು ಫೋರ್ ಚೈನ್ ಹಾಕಿದ್ದೀರೋ ಫೋರ್ ಚೈನ್ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶೆ ಬೇಕಿದ್ರೆ ಇಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನಿಮ್ಗೆ ಯಾವುದು ಕಂಫರ್ಟಬಲ್ಲೋ ಅದನ್ನು ನೀವಿಲ್ಲಿ ಮಾಡ್ಕೊಳ್ಳಿ. ನೋಡಿ, ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ಡು ಮತ್ತು ಎರಡು ಥ್ರೆಡ್ ಈ ರೀತಿ ಒಂದು ಮಾಡ್ಕೋಬೇಕು. ಸಿಕ್ಸ್ ಟೈಮ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಸಿಕ್ಸ್ ಟೈಮ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಸಿಕ್ಸ್ ಟೈಮ್ ಮಾಡ್ಕೊಳ್ಳೋಣ. ನೋಡಿ, ಫೈವ್ ಟೈಮ್ ಆಯಿತು. ನೋಡಿ, last one time six time ಮಾಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ನೋಡಿ, ಎಲ್ಲಿಗೆ ಬರುತ್ತೆ ನೀಟಾಗಿ ಇಟ್ಕೊಂಡು ಅಲ್ಲಿಗೆ ಒಂದು ಸಿಂಗಲ್ ನಾಟನ್ನ ಮಾಡ್ಕೋಬೇಕಾಗುತ್ತೆ. ಬಟ್ಟೆ ನೀಟಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಎಲ್ಲಿಗೆ ಬರುತ್ತೆ ನೀಟಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಲಾಕ್ನ ಮಾಡಿ ಮತ್ತು ಕುಚ್ಚಿಗೆ ಕುಚ್ಚು ಬೇಕಿದ್ರೆ ಹಾಕೋಬೋದು ಫ್ರೆಂಡ್ಸ್, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಫೋರ್ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ಒಂದು ಸಿಂಗಲ್ ಕ್ರೋಶೆ, ಒಂದು ಸಿಂಗಲ್ ಕ್ರೋಶೆ ಸಿಂಗಲ್ ಕ್ರೋಶೆನ ಮಾಡಿ ಮತ್ತು ಪಕ್ಕದಲ್ಲಿ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆ ಒಂದೇ ಸ್ಟೆಪ್ಪಲ್ಲಿ ಮಾಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಯಾಕೆ ಎರಡು ಟೈಮ್ ಅಂತ ಹೇಳಿದ್ರೆ ಇಲ್ಲಿ ಎರಡು ಸಿಂಗಲ್ ಕ್ರೋಶೆ ಮದುವೆ ಮದ್ ಮಧ್ಯ ತಗೊತೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಎರಡು ಸಿಂಗಲ್ ಕ್ರೋಶೆ ಹಾಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಒನ್ ಟೈಮ್ ಕೂಡ ಮಾಡ್ಕೊಬೋದು, ಒನ್ ಟೈಮ್ ಆದರೂ ಮಾಡ್ಕೊಬೋದು, ಎರಡು ಟೈಮ್ ಆದರೂ ಮಾಡ್ಕೊಬೋದು. ಸ್ಟಾರ್ಟಿಂಗಲ್ಲಿ ಮಾತ್ರ ಟೂ ಟೈಮು. ಮತ್ತು ನೋಡಿ ಇಲ್ಲಿ ನಾವು ಕುಚ್ಚು ಹಾಕಿದ ತಕ್ಷಣ ಲಾಕ್ ಮಾಡ್ತೀವಲ್ಲ, ಅಲ್ಲಿ ಮಾತ್ರ ಟೂ ಟೈಮ್ಸ್ನ ಮಾಡ್ಕೊಂಡಿದ್ದೀನಿ. ನೀವು ಒನ್ ಟೈಮ್ ಕೂಡ ಮಾಡ್ಕೊಬೋದು ಫ್ರೆಂಡ್ಸ್ ಇಲ್ಲಿ. ಮತ್ತು ನೋಡಿ ಈ ರೀತಿ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊತೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೀಟಾಗಿ ಇಟ್ಕೊಂಡು ಅಲ್ಲಿಗೆ ಒಂದು ಸಿಂಗಲ್ not, ಈ ರೀತಿ ಸಿಂಗಲ್ not ಮಾಡಿ ಫೋರ್ ಚೈನ್ಸ್ನ ತಗೋತೀನಿ. ಸ್ವಲ್ಪ ದೊಡ್ಡದಾಗಿ ತಗೊತೀನಿ ಫೋರ್ ಚೈನು. ಶಾರ್ಟಾಗಿ ತಗೊಂಡ್ರೆ ನೀವಿಲ್ಲಿ ಸಿಕ್ಸ್ ಚೈನ್ ಕೂಡ ತಗೋಬೇಕಾಗುತ್ತೆ. ನೋಡಿ ಈ ರೀತಿ ಥ್ರೆಡ್ನ ಮೇಲ್ ಮಾಡಿ ಎರಡು ಸಿಂಗಲ್ ಕ್ರೋಶೆ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ಈ ಗ್ಯಾಪಲ್ಲಿ ಎಳ್ಕೊತೀನಿ ನಾನು.
ನಿಧಾನಕ್ಕೆ ನೀಟಾಗಿ ಎಲ್ಲ ಥ್ರೆಡ್ ಬರೋ ರೀತಿ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ಗ್ಯಾಪಲ್ಲಿ ಲಾಕ್ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಇಲ್ಲಿ ಡ್ರಮ್ ಶೇಪ್ ಬೀಡ್ಸ್ನ ತಗೋಬೇಕು. ನೋಡಿ, ಈ ರೀತಿ ಡ್ರಮ್ ಶೇಪ್ ಬೀಡ್ಸ್ನೇ ತಗೋಬೇಕಿಲ್ಲಿ. ತಗೊಂಡು ಥ್ರೆಡ್ ಪಾಸ್ ಆದಮೇಲೆ ಲಾಕ್ನ ಮಾಡಿಕೊಂಡು ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ನೋಡಿ, ಏನು ನೀವು ಫೋರ್ ಚೈನ್ನ ಮಾಡ್ಕೊಂಡಿದ್ದೀರೋ ಆ ಫೋರ್ ಚೈನ್ ಗ್ಯಾಪಲ್ಲಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಇದೇ ರೀತಿ ಡಬಲ್ ಕ್ರೋಶೆ ಕಂಬ ಆರು ಕಂಬಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆರು ಕಂಬಗಳನ್ನ ಫೋರ್ ಚೈನ್ ಗ್ಯಾಪಲ್ಲಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾವಿಲ್ಲಿ ತ್ರೀ ಆಯಿತು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಟಾರ್ಟಿಂಗಲ್ಲಿರೋ ಎರಡು ಥ್ರೆಡ್ಡು ಮತ್ತು ಎರಡು ಥ್ರೆಡ್ ಈ ರೀತಿ ಆರು ಸಲ ಮಾಡ್ಕೊತೀನಿ. ನೋಡಿ, ತ್ರೀ ಟು ಫೈವ್ ಆಯಿತು. ಲಾಸ್ಟ್ ಒನ್ ಆರು ಸಲ ಮಾಡಿಕೊಂಡು ಡಬಲ್ ಕ್ರೋಶೆನ ಡಬಲ್ ಕ್ರೋಶೆ ಆರು ಸತಿ ಆದಮೇಲೆ ನೀಟಾಗಿ ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೆ. ನೀಟಾಗಿ ನೀಡಲ್ನ ಇಟ್ಕೊಂಡು ಬಟ್ಟೆಗೆ ಸೇರಿಸಿ ಒಂದು ಸಿಂಗಲ್ not, single ನಾಟ್ನ ಮಾಡಿ ಮತ್ತೆ ಫೋರ್ ಚೈನ್ನ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು single knot. Four ಚ ಸಿಂಗಲ್ not ಆದಮೇಲೆ ಮತ್ತೊಂದು ಟೈಮ್ ಸಿಂಗಲ್ not. ಮತ್ತು ಇಲ್ಲಿ ಡಿಸೈನ್ ಕಂಟಿನ್ಯೂ ಆಗುತ್ತಲ್ವ, ಅದಕ್ಕೋಸ್ಕರ ಮತ್ತು ಥ್ರೆಡ್ನ ಮಾ ಮೇಲ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊಳ್ಳಿ, ಡ್ರಮ್ ಬೀಡ್, ಬೀಡ್ ಲಾಕ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಒಂದು ಲಾಕ್ ಈ ರೀತಿ ಮಾಡಿಕೊಂಡು ಫೋರ್ ಚೈನ್ ಫೋರ್ ಚೈನ್ ಹಾಕಿ ಥ್ರೆಡ್ನ ಮೇಲ್ ಮಾಡಿ ಈ ಎರಡು ಸಿಂಗಲ್ not ಮಧ್ಯೆ ನೀಡಲ್ನ ಹಾಕಿ ಈ ಏನು ಫೋರ್ ಚೈನ್ ಥ್ರೆಡ್ ಇದೆಯೋ ಅದನ್ನು ಎಳ್ಕೊಂಡು ಇಲ್ಲಿ ಗ್ಯಾಪಲ್ಲಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡ್. ನೋಡಿ, ಈ ರೀತಿ ಒಂದು ಬೀಡ್ ಬೀಡನ್ನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಏನು ಫೋರ್ ಚೈನ್ನ ತೊಗೊಂಡಿದ್ದೀರೋ ಆ ಫೋರ್ ಚೈನ್ಗೆ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಫೋರ್ ಚೈನ್ಗೆ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಬೇಕು ಈ ರೀತಿ.
ಡಬಲ್ ಕ್ರೋಶಿ ಕಂಬನ ಮಾಡ್ಕೋಬೇಕು. ಈ ರೀತಿ ಸಿಕ್ಸ್ ಕಂಬನ ಮಾಡ್ಕೊಳ್ಳಿ. ಇಲ್ಲಿ ನೀವು ಬೇಕಿದ್ರೆ ಇನ್ನೂ ಹಾಕೊಬೋದು ಫ್ರೆಂಡ್ಸ್, ನೋಡಿಕೊಂಡು ಏಯ್ಟ್ ಆರ್ ಟೆನ್ ಕೂಡ ಮಾಡ್ಕೊಬೋದು, ನೋಡಿಕೊಂಡು ಮಾಡ್ಕೊಬೇಕಾಗುತ್ತೆ. ಸಿಕ್ಸ್ ಹಾಕಂತೇಳಿ ನಾನು ಸಿಕ್ಸ್ನ ಮಾಡ್ಕೊಂಡಿದ್ದೀನಿ. ಸಿಕ್ಸ್ ಕಂಬ ಆದಮೇಲೆ ಎಲ್ಲಿಗೆ ಬರುತ್ತೆ ನೀಟಾಗಿ ಇಟ್ಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ not ನೋಡಿ, ಮತ್ತೆ ಫೋರ್ ಚೈನ್ ಕುಚ್ಚಿಗೆ ಫೋರ್ ಚೈನ್ನ ಹಾಕಿ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ನೋಡಿ, ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಸಿಂಗಲ್ ನಾಟನ್ನ ಮಾಡಿ ಇದು ಲಾಸ್ಟ್ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಎಂಡ್ ಮಾಡುವಾಗ ಎರಡು ಸಲ ಸಿಂಗಲ್ ನಾಟನ್ನ ಹಾಕ್ಕೊಳ್ಳಿ. ಒಂದು ಟೈಮ್ ಲಾಕ್ ಮಾಡ್ಕೊತೀರಲ್ವ, ಪಕ್ಕದಲ್ಲೇ ಇನ್ನೊಂದು ಟೈಮ್ ಲಾಕ್ನ ಮಾಡ್ಕೊಳ್ಳಿ, ಸ್ಟಿಫ್ ಆಗಿರುತ್ತೆ ಅಂತೇಳಿ ಲಾಕ್ನ ಮಾಡಿ ನೋಡಿ. One chain, two chain, three chain, three chain extra ಹಾಕಿ ನೋಡಿ ಈ ರೀತಿ ಟೈಟ್ ಮಾಡಿಕೊಂಡು ಥ್ರೆಡ್ನ ನೀಡಲಲ್ಲಿ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಫಿಂಗರಲ್ಲಿ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡಿಕೊಂಡು ಈ ಥ್ರೆಡ್ ಏನಿದೆಯೋ ಇದನ್ನು ನೋಡಿ ಲೂಪ್ ರೀತಿ ಇರುತ್ತೆ, ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಈ ರೀತಿ ಟೈಟ್ ಮಾಡ್ಕೊಬೇಕು. ಟೈಟ್ ಮಾಡಿ ಎಕ್ಸ್ಟ್ರಾ ಇರೋ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಾಣಿಸುತ್ತೆ ಡಿಸೈನ್ ಬಂದು ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ಬೀಡ್ಸ್ ನೀವು ಯಾವ ರೀತಿ ಇಷ್ಟನೋ ನಿಮಗೆ ಆ ರೀತಿ ಯೂಸ್ನ ಮಾಡ್ಬೋದು. ಇದಕ್ಕೆ ಕುಚ್ಚು ಬಂದು ಫೈನಲ್ ಲುಕ್ ಯಾವ ರೀತಿ ಬಂತಂತೇಳಿ ನಾನು ತೋರಿಸ್ಕೊಡ್ತೀನಿ. ಈ ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ, ಅಥವಾ ಕುಚ್ಚಿಗೆ ಸೇರಿಸಿ ಈ ರೀತಿ ಕಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕುಚ್ಚು ಹಾಕಿದ್ದೀನಿ. ಫೈನಲ್ ಲುಕ್ಕು ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಫೈನಲ್ ಲುಕ್ ಬಂದಿದೆ. ಈ ಡಿಸೈನ್ಗೆ ಫ್ರೆಂಡ್ಸ್ ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ವರೆಗೆ ಚಾರ್ಜ್ನ ಮಾಡ್ಬೋದು. ನೋಡಿಕೊಂಡು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ನೂರು ಹಂಡ್ರೆಡ್ ಎಳೆ ಥ್ರೆಡ್ನ ತಗೊಂಡು ನೀಡಲ್ಗೆ ಹಾಕಿ ಡಬಲ್ ಮಾಡಿಕೊಂಡು ಕುಚ್ಚನ್ನ ಕಟ್ಕೊಂಡಿರೋದು. ಈ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಕಾಣಿಸುತ್ತೆ. Thank you for watching friends. Thank you all.